ಪುತ್ತೂರ ಮುತ್ತು ಶ್ರೀ ಮಹಾಲಿಂಗೇಶ್ವರ, ಹತ್ತೂರ ಭಕ್ತರ ಪಾಲಿಸು ಶಂಭೋ ಶಂಕರ. ಪುತ್ತೂರ
ಒಂದು ಐತಿಹಾಸಿಕ ಕೆರೆಯನ್ನು ಈ ಹಿಂದೆ ಕೆಲವು ಬಾರಿ ಜೀರ್ಣೋದ್ಧಾರ ಮಾಡಿರ್ಬೋದು, ಅಂದರೆ ಕೆಸರು ತೆಗೆದು ಇತ್ಯಾದಿ ನಮಗೆ ಗೋಚರಕ್ಕಿಲ್ಲ. 87-88ರ ಸಮಯದಲ್ಲಿ ಆಗಿನ ಶ್ರೀಧರಯ್ಯವರ ಕಾಲದ ಆಡಳಿತ ಮಂಡಳಿ ಅಷ್ಟಮಂಗಲ ಪ್ರಶ್ನೆ ಇಟ್ಟು ನೋಡುವಾಗ ಈ ಕೆರೆಯ ಜೀರ್ಣೋದ್ಧಾರ ಅದರ ಕೆಸರು ತೆಗೆಯುವ ಒಂದು ಕೆಲಸಕ್ಕೆ ಅದು ಕೈ ಹಾಕಿತ್ತು. ಹಾಗೆ ಅದರ 87-88ರ ನಂತರ ಅದನ್ನು ಪುನಃ ಈಗಿನ ವ್ಯವಸ್ಥಾಪನಾ ಸಮಿತಿ, ನಮ್ಮ ಕೇಶವ ಪ್ರಸಾದ್ ಮುಳಿ ಅವರ ನೇತೃತ್ವದ ಒಟ್ಟು ವ್ಯವಸ್ಥಾಪನಾ ಸಮಿತಿ ಅದಕ್ಕೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕೂಡ ಅದರ ಬಗ್ಗೆ ಮತ್ತೆ ಅವರು ಹೇಳಿದರು, ವರುಣನ ಮೂರ್ತಿ ಅಂತೇಳಿ ಕುಳಿತ ಭಂಗಿಯಲ್ಲಿದೆ. ನೀವು ನಮ್ಮ ಧ್ವಜಸ್ತಂಭದಲ್ಲಿ ಕೂಡ ವರುಣನ ಮೂರ್ತಿ ಇದೆ ಪಶ್ಚಿಮ ಭಾಗದಲ್ಲಿ, ಅದನ್ನು ನೋಡಿದರೆ ಅದೇ ಪ್ರತಿಬಿಂಬದ ರೀತಿಯಲ್ಲಿ ಇದೆ. ಪೂರ್ವಾಭಿಮುಖವಾಗಿ ಪಾಶ ಮತ್ತು ಅಭಯವರದ ನಾಲ್ಕು ಕೈಯ ಒಂದು ಕುಳಿತಂತ ವರುಣನ ವಿಗ್ರಹ ಇದೆ.
ಮುತ್ತು ಶ್ರೀ ಮಹಾಲಿಂಗೇಶ್ವರ, ಹತ್ತೂರ ಭಕ್ತರ ಪಾಲಿಸು ಶಂಭೋ ಶಂಕರ. ನಾಗರಾಜನ ಕೊರಲಲಿ ಧರಿಸಿದ ನಟಗಂಗಾಧರ, ನಂಬಿ ಬಂದಿರುವೆ ಹರಸಯ್ಯ ಮಹಾಲಿಂಗೇಶ್ವರ. ನಾಗರಾಜನ ಕೊರಲಲಿ ಧರಿಸಿದ ನಟಗಂಗಾಧರ, ನಂಬಿ ಬಂದಿರುವೆ ಹರಸಯ್ಯ ಮಹಾಲಿಂಗೇಶ್ವರ. ಸೋಮವಾರದ ವಿಶೇಷ ಪೂಜೆ ಪುತ್ತೂರು ಕ್ಷೇತ್ರದಲ್ಲಿ, ಸಂತೋಷದಿ ನೆಲೆಸಿರುವ ಭಕ್ತರ ಬಾಳಿನಲ್ಲಿ. ಸೋಮವಾರದ ವಿಶೇಷ ಪೂಜೆ ಪುತ್ತೂರು ಕ್ಷೇತ್ರದಲ್ಲಿ, ಸಂತೋಷದಿ ನೆಲೆಸಿರುವ ಭಕ್ತರ ಬಾಳಿನಲ್ಲಿ. ಶರಣೆಂದು ಬಂದ ಭಕ್ತರನೆಲ್ಲ ಸಲಹುವೆ ಈಶ್ವರ, ಸರ್ವಲೋಕದ ಸರ್ವಜೀವಿಗಳ ಕಾಯುವೆ ಸರ್ವೇಶ್ವರ. ಶರಣೆಂದು ಬಂದ ಭಕ್ತರನೆಲ್ಲ ಸಲಹುವೆ ಈಶ್ವರ, ಸರ್ವಲೋಕದ ಸರ್ವಜೀವಿಗಳ ಕಾಯುವೆ ಸರ್ವೇಶ್ವರ. ಪುತ್ತೂರ ಮುತ್ತು ಶ್ರೀ ಮಹಾಲಿಂಗೇಶ್ವರ, ಹತ್ತೂರ ಭಕ್ತರ ಪಾಲಿಸು ಶಂಭೋ ಶಂಕರ. ನಾಗರಾಜನ ಕೊರಲಲಿ ಧರಿಸಿದ ನಟಗಂಗಾಧರ, ನಂಬಿ ಬಂದಿರುವೆ ಹರಸಯ್ಯ ಮಹಲಿಂಗೇಶ್ವರ.
ನಮ್ಮ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಪುಷ್ಕರಣಿಯ ಮಧ್ಯದಲ್ಲಿರುವಂತಹ ಕಟ್ಟೆಯನ್ನು ಜೀರ್ಣೋದ್ಧಾರ ಮಾಡುವಂಥದ್ದು ಹಾಗೂ ಕೆರೆಯನ್ನು ಕೂಡ, ಕೆರೆಯ ಸುತ್ತುಕಟ್ಟೆಯನ್ನು ಕೂಡ ಜೀರ್ಣೋದ್ಧಾರ ಮಾಡುವ ಕಾರ್ಯಕ್ಕೆ ಈಗಾಗಲೇ ಕೆಲಸ ಪ್ರಾರಂಭ ಮಾಡಲಾಗಿದೆ. ಇವತ್ತು ಕೆರೆಯ ಮಧ್ಯದಲ್ಲಿರುವಂತಹ ಈ ಒಂದು ಕಟ್ಟೆಯ ಒಳಗೆ, ಅಂದರೆ ಕೆಳಗೆ ವರುಣನ ಮೂರ್ತಿ ಇದೆ ಅಂತ ಹೇಳುವಂಥದ್ದು ನಮಗೆಲ್ಲರಿಗೂ ತಿಳಿದಂಥ ವಿಷಯ. ಆ ಮೂರ್ತಿಯನ್ನು ಇವತ್ತು ಸ್ವಚ್ಛ ಮಾಡುವಂಥ, ಅಂದರೆ ಇಲ್ಲಿ ನೀರು ಖಾಲಿ ಮಾಡಿ ಇಲ್ಲಿ ಹೊಸ ಕಟ್ಟೆಯನ್ನು ನಿರ್ಮಾಣ ಮಾಡುವ ವಿಷಯಕ್ಕೋಸ್ಕರ ಇವತ್ತಿಗೆ ನಾವು ಕೆಲಸ ಕಾರ್ಯ ಪ್ರಾರಂಭ ಮಾಡಲಾಗಿದೆ. ಅಲ್ಲಿ ಇರುವಂತಹ ವರುಣನ ಮೂರ್ತಿಯನ್ನು ತಾವೆಲ್ಲರೂ ಈಗಾಗಲೇ ವೀಕ್ಷಿಸಿದ್ದೀರಿ. ವರುಣನ ಅನುಗ್ರಹ, ವರುಣದೇವನ ಅನುಗ್ರಹದಿಂದ ಕೆರೆಯಲ್ಲಿ ನೀರು ಯಾವತ್ತೂ ಯಥೇಚ್ಛವಾಗಿ ಇದ್ದುಕೊಂಡು, ಹಾಗೆ ಈ ಕೆರೆಯ ಕೆಲಸವನ್ನು ಅತಿ ಶೀಘ್ರದಲ್ಲೇ ಅತ್ಯಂತ ಸುಂದರವಾಗಿ ವಾಸ್ತು ಪ್ರಕಾರವಾಗಿ ಆಗುವ ರೀತಿಯಲ್ಲಿ ದೇವನು ಹರಸಬೇಕು ಅಂತ ಹೇಳ್ಕೊಂಡು ಸಂಪೂರ್ಣ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಹಾಗೆ ಕೂಡದ ಏನು ನಮ್ಮ ಅನುದಾನ ಏನು ಬಂದಿದೆ ಅದು ಕೂಡ ಮುಂದಿನ ಹಂತದ ಅನುದಾನ ಕೂಡ ಪೂರ್ಣ ಶೀಘ್ರದಲ್ಲಿ ನಮಗೆ ಸಿಗುವಾಗೆ ಆಗಬೇಕು. ಹಾಗೆ ಪುತ್ತೂರಿನ ಮಹಾಜನತೆ, ಯಾಕೆಂತ ಹೇಳಿದರೆ ಇದೊಂದು ಸುಮಾರು 2-2.5 ಕೋಟಿಯ ಅಷ್ಟು ವೆಚ್ಚದ ಕಾರ್ಯಕ್ರಮ. ಈಗ ಕೆರೆಯ ಕಟ್ಟೆಯನ್ನು, ದೇವರ ಕಟ್ಟೆಯನ್ನು ಜಾತ್ರೆಯ ಮೊದಲು ಮತ್ತು ಸುತ್ತ ಕಟ್ಟೆಗಳ ಕೆಲಸಗಳನ್ನು, ಸ್ಟೆಪ್ಗಳು, ಅದಕ್ಕೆ ಇಳಿಯುವಂಥ ಮೆಟಲ್ಗಳು, ಈ ಎಲ್ಲ ವಿಚಾರಗಳನ್ನು ಜಾತ್ರೆ ಕಳೆದ ಕೂಡಲೇ 20, 22ನೇ ತಾರೀಕಿನ ಆಗಿ ಈ ಕೆಲಸಕ್ಕೆ ಪ್ರಾರಂಭ ಮಾಡಲಾಗ್ತದೆ. ಪುತ್ತೂರಿನ ಮಹಾಜನತೆ, ಮಹಾಲಿಂಗೇಶ್ವರನ ಭಕ್ತರು, ಹತ್ತೂರಿನಲ್ಲಿ ನೆಲೆಸಿರುವಂಥವರು ತನುಮನ ದಾನದ ಮೂಲಕ ಪೂರ್ಣ ಸಹಕಾರ ನೀಡಿ ಇದಕ್ಕೆ ಸಹಕರಿಸಬೇಕು ಅಂತೇಳಿ ಕೇಳಿಕೊಳ್ಳುತ್ತಾ, ಆ ಮೂಲಕ ಮಹಾಲಿಂಗೇಶ್ವರನ ಅನುಗ್ರಹಕ್ಕೆ ಎಲ್ಲರೂ ಪಾತ್ರ ಆಗಬೇಕು ಅಂತೇಳಿ ಈ ಮೂಲಕ ಪ್ರಾರ್ಥನೆ.